ಸಿಂಹಾಸನೇಶ್ವರೇ ನಮಃ. ಓಂ ಶ್ರೀ ದಕ್ಷಿಕುಂಡ ಸಂಭೂತಾಯೇ ನಮಃ. ಓಂ ಶ್ರೀ
ನಾಚಾಭರಣ ವಿರಚಿತಾಯ ನಮಃ. ಶ್ರೀ ತಾರಕಾಂತಿ ತಿರಸ್ಕಾರಿ ನಾಚಾಭರಣ ಭಾಸುರಾಯ ನಮಃ. ಶ್ರೀ ಕದಂಬ
ಕ್ಲುಪ್ತಕರ್ಣ ಮನೋಹರ
ನಮಃ.
ಓಂ ರತ್ನಗ್ರೀವೇ ಚಿಂತಾಕಲ್ಪಫಲಾನ್ವಿತಾಯೇ ನಮಃ.
ಶ್ರೀ ಕಾಮೇಶ್ವರ
ನಮಃ.
ನಮಃ.
ಓಂ ಮಹಾಕಾಲಭೈರವ್ಯೈ ನಮಃ.
ಶ್ರೀ ಸರ್ವಾಯ ನಮಃ. ಶ್ರೀ
ನಮಃ. ಓಂ ಶ್ರೀ ನಗರನಾಯಿಕಾಯೇ ನಮಃ.
ಶ್ರೀ ಮನ್ನವರನಾಯಕಾಯ ನಮಃ. ಶ್ರೀ ಚಿಂತಾಮಣಿ ನಮಃ.
ದುಷ್ಟ ದೈತ್ಯ ಸಂಕುಲವ ನಿವಾರಿಸಿ ಶಿಷ್ಟರ ರಕ್ಷಿಸಿ ಮೆರೆದ ಜನನಿ ಗಿರಿಜಾಸುತೆ ಪರಮ ಪುನೀತೆ ವರದಾತೆ ನೀನು ಜಗಪೂಜಿತೆ. ಹರುಷದಿಂದ ಪರಮೇಶ್ವರಿ ನಮ್ಮಯ ದುರಿತಗಳೆಲ್ಲವ ದೂರೀಕರಿಸೆ. ಕರಿಕಾನೇಶ್ವರಿ ವರ ಕರಿವದನ ಗಣೇಶರ ತೆರದಲ್ಲಿ ಪೊರೆ ನೀ ನಮ್ಮ ಕಂದರ. ಶಂಕರಿ ನಿನಗೆ ಕುಂಕುಮಾರ್ಚನೆ ಪಂಕಜಮುಖಿಯರು ಗೈಯುತ್ತಲಿಹೆವು. ಶಿವ ಶಿವ.
ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಹಂಸಃ ಪ್ರಚೋದಯಾತ್. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಗೋವಿಂದ ಭಗವತ್ಪಾದ ತತ್ವ ಸಂನ್ಯಾಸ ದೀಕ್ಷಿತ. ಋತಂ ಬ್ರಾಹ್ಮಣ್ಯಂತಃ ದೇವಾ ಅಗ್ನಿರ್ಬ್ರುವನ್ ಯಸ್ತ್ವೈವಂ ಬ್ರಾಹ್ಮಣೋ ವಿದ್ಯಾತ್ ತಸ್ಯ ದೇವಾ ಅಸ್ನುಷೇ ಶ್ರೀಶ್ಚ ತೇ ಲಕ್ಷ್ಮೀಶ್ಚ ಪತ್ನ್ಯೌ ಅಹೋರಾತ್ರೇ ಪಾರ್ಶ್ವೇ ನಕ್ಷತ್ರಾಣಿ ರೂಪಂ ಅಶ್ವಿನವ್ಯಾತ್ತಂ ಇಷ್ಟಂ ಮನಿಷಾಣ ಅಮಂ ಮನಿಷಾಣ ಸರ್ವಂ ಮನಿಷಾಣ ತಚ್ಛಂಯೋರಾವಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ. ಅಸ್ತು ತ್ರಿಪದೇ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ವಿಶುದ್ಧ ಜ್ಞಾನ ದೇಹಾಯ ಭೂತಾಯ ಪರಮಾತ್ಮನೆ ಸ್ವರ್ಗಂಗಾಶೋಧಿತಾಂಗಾಯ ಸ್ಥಾನಂ. ಮಾತಾಡ್ತಾರೆ ನಾಳೆ ಬಿಡ್ತಾರೆ.
ಬನ್ನಿ ಗೋಪಾಲ.
ಗೋಪಾಲ, ಅಂಗಿ ತಕೋ, ಅಂಗಿ ತಕೋ. ಮತ್ತೆ ಕಡೆಗೆ.
ಕಡೆ ತುದಿ ಮತ್ತೆ ಮುಗಿಸ್ಕೊಂಡು ಬನ್ನಿ. ಕಡೆ
ಅತ್ತ
ಬನ್ನಿ ಬನ್ನಿ. ದೀಪಾಂಗತ ಅನುಗ್ರಹವಶಾದ್ಯಸ್ಯ ಭೂಷಣಂ ತೇ ಸಮರ್ಪಯೇ. ಓಂ ಓಂ ನಮೋ ನಾರಾಯಣ ಚರಣಪಾದುಕಾಭ್ಯಾಂ ನಮಃ. ಆಭರಣಂ ಸಮರ್ಪಯಾಮಿ. ಶಾಸ್ತ್ರಜ್ಞಾನ ಸುಗಂಧೇನ ಸಕಲಂ ಭಾರತಾಚಲಂ ಸುವಾಸಕಂ ಪೂಜ್ಯೇನ ತಂ ಗಂಧೇನ ವಿಲೇಪಯೇ. ಓಂ ಓಂ ನಮೋ ನಾರಾಯಣ ಚರಣಪಾದುಕಾಭ್ಯಾಂ ನಮಃ. ಗಂಧಂ ಸಮರ್ಪಯಾಮಿ. ವೇದೋಕ್ತಮಾರ್ಗರಕ್ಷಾರ್ಥಂ ಯಶ್ಚ ನಮಃ. ವಿದ್ಯಾಧನೇಂದ್ರ ಗುರವೇ ರಘುನಾಥಾಯ ತೇ ನಮಃ. ರಾಮಚಂದ್ರಾಯ ಗುರವೇ ಸರ್ವವಿದ್ಯಾಸ್ವರೂಪಿಣೆ ರಘುತ್ತಮಾಯ ದೇವಾಯ ಪರಮೇಶ್ವರ ಮೂರ್ತಯೇ ರಾಘವೇಶ್ವರ ದೇವಾಯ ಭಾರತೀ ಪದಯೋಗಿನಿ ರಘುತ್ತಮಾಯ ದೇವಾಯ ಭಾರತೀ ಪದಯೋಗಿನಿ ಇಮ್ಮಡಿ ಪ್ರೌಢ ದೇವಾಯ ಶ್ರೀ ರಘುತ್ತಮ ಮೂರ್ತಯೇ ರಾಘವೇಶ್ವರ ದೇವಾಯ ಗುರವೇ ತೇ ನಮೋ ನಮಃ. ಮತ್ತೆ ಕೈ ನಿಮ್ಗೆ ಕೊಟ್ಟು ನೂರೆಂಟು ಅರ್ಚನೆ ಆಗುತ್ತೆ. ಹಾಂ, ನಾವು ಇಷ್ಟು ದಿವಸ ಸುವರ್ಣ ಪುಷ್ಪಂ ಸಮರ್ಪಯಾಮಿ ಹೇಳಿ ಮಾತ್ರ ಆಗಿತ್ತು, ಈಗ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಓಂ ಶಂಕರಾವತಾರ ಭಗವತ್ಪಾದಾಯ ನಮಃ. ಓಂ ಶಂಕರಾಂಶಾವತಾರಿಣೇ ನಮಃ. ಓಂ ಅಜ್ಞಾನಕಿರಣ ಭಾಸ್ಕರಾಯ ನಮಃ. ಓಂ ವಿವೇಕಾನಂದಚಂದ್ರಾಯ ನಮಃ. ಓಂ ವೈದಿಕ ಧರ್ಮ ಪ್ರತಿಷ್ಠಾಪಕಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಕೈಲಾಸಾದವತೀರ್ಣಾಯ ನಮಃ. ಓಂ ರೂಪಾಂತರಿತ ವಿಗ್ರಹಾಯ ನಮಃ. ಓಂ ಶಿವರೂಪಿಣೇ ನಮಃ. ಓಂ ಭಕ್ತಾಭೀಷ್ಟದಾತ್ರೇ ನಮಃ. ಓಂ ಶಿಷ್ಟೋದ್ಧಾರಕಾಯ ನಮಃ. ಓಂ ಮಹಾತೇಜಸೇ ನಮಃ. ಓಂ ಸತ್ಯಾತ್ಮನೇ ನಮಃ. ಓಂ ಸತ್ಯಸಂಕಲ್ಪಾಯ ನಮಃ.
ಸಮರ್ಪಯಾಮಿ.
ಪುಷ್ಪ
ಮತ್ತೊಬ್ಬರು.
ಮತ್ತೊಬ್ಬರು ಬನ್ನಿ.
ಮತ್ತೆ
ಮತ್ತೆ ಯಾರು ಬನ್ನಿ
ಕೇಳುವ ಹೌದಾ?
ಬನ್ನಿ.
ಅರೆ.
ಹಾಂ, ಒಬ್ಬೊಬ್ಬರು ಇದ್ದಾರೆ ಬನ್ನಿ.
ಹೌದಾ?
ಅಂದರೆ ಕನಕಧಾರ ಸ್ತೋತ್ರ ಹೇಳೋದು.
ಹ್ಞೂ ಮಾಡಿ.
ಆಯ್ತಾ? ತಗೊಳ್ಳಿ.
ಇದ್ದು ಗಟ್ಟಿದ್ದು. ಹಾಂ, ಅಂಗಂ ಹರೇ ಈಗ ಹೇಳಮ್ಮ.
ಎರಡು ಸೇರಿ.
ಶ್ರೀಗೋಪಾಲೇಶ್ವರ
ಮತ್ತೆ.
ಅಂಗೀಕೃತಾಖಿಲ ವಿಭೂತಿರಮಾಂಗಲೀಲ ಮಾಂಗಲ್ಯದಾಸ್ತು ಮಮ ಮಂಗಲದೇವತಾಯಾಃ ಸ್ಮಸ್ರಾಮಹಂ ವಿದದತಿ ವದನೆ ಮುರಾರೇ ಕ್ಷೇಮಪ್ರವಾಹಣಿ ಪ್ರಾಣಗತಾಗತಾರೆ ಮಾಲಾಕೃಶೋ ಖಲು ಗರೀವ ಮಹೋತ್ಪದೇಯ ಸ್ವಾಮಿ ಶ್ರಿಯಂ ದಿಶತು ಸಾಗರ ಸಂಭವಾಯಾಃ ಆನಂದಕಂದಮನಿವೇಶಮತಂಗತಂತ್ರಂ ಆಕೇಶರಶ್ಮಿತಕನೀನಿಕಪಕ್ಷನೇತ್ರಂ ಭೂತ್ಯೈವ ಭಗವತೋऽಪि ಕಟಾಕ್ಷಮಾಯ ಕಲ್ಯಾಣ.
ಮಸ್ತಕದಲ್ಲಿ ಜಡೆ ಶೋಭಿಸುತ್ತಲಿದೆ, ಕಸ್ತೂರಿ ತಿಲಕವು ಚಂದ್ರನ ಹಣೆಯಲ್ಲಿದೆ, ಕಸ್ತೂರಿ ತಿಲಕವು ಚಂದ್ರನ ಹಣೆಯಲ್ಲಿದೆ. ಇಷ್ಟ ಎಂದು ಮುಖದ ಯೋಗಿ ಯೋಲುತ್ತಿರಲು ಕೊರಳೊಳು ರುದ್ರಾಕ್ಷಿ, ಯೋಳಿಗೆ ಬಗಲೊಳು ತ್ರಿಲೋಕ ವೃಕ್ಷ. ಪಾದೋದಕ ಸ್ನೇಹ ತಟದಲ್ಲಿ ಸರಸ್ವತಿ ವಾಸಂತ ಶ್ರೀಪಾದಯೋಗಿ ಪರಮಪುರುಷ.
ಕರುಣಿಸು ಜೀಯ. ಆ ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸೋ ಜೀಯ. ಬೇಡುವೆ ದೇವಾ ನೀಡು ನೀಯ ಶವ, ಬೇಡುವೆ ದೇವಾ ನೀಡು ನೀಯ ಶವ, ಕೊಡು ನೀಯ ಭಯವ ಶ್ರೀ ಗಣರಾಯ, ಕೊಡು ನೀಯ ಭಯವ ಶ್ರೀ ಗಣರಾಯ. ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸೋ ಜೀಯ. ಆ ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸೋ ಜೀಯ. ಆದಿ ಪೂಜಿತ ಲೋಕವಂದಿತ, ಆದಿ ಪೂಜಿತ ಲೋಕವಂದಿತ, ಗೌರಿ ಶಿವಸುತ ಶ್ರೀ ಗಣರಾಯ, ಗೌರಿ ಶಿವಸುತ ಶ್ರೀ ಗಣರಾಯ, ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸೋ ಜೀಯ.
ಅಡ್ಡಿಲ್ಲ.
ಆ ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸೋ ಜೀಯ, ಚಿರಮತಿಯ ಕರುಣಿಸೋ ಜೀಯ, ಚಿರಮತಿಯ ಕರುಣಿಸೋ ಜೀಯ.
ಸದ್ಯಂತತ್ವೇನ ಪರಿಷಿಂಚಾಮಿ. ಅನ್ನದೇವತೆ ಅನ್ನದೇವ ಜನಾರ್ದನ ಪರಮಾತ್ಮ ಪರಮೇಶ್ವರ ಪೂರ್ಣಾತ್ಮ ವಿಶ್ವಜೀವನ ಗಂಧಾಕ್ಷತಾರಾಧನೆ ಗಂಧಾಕ್ಷತಾರಾಧನೆ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ವಿಬೋಧರೂಪಂ ಯೋಗೀಂದ್ರಮಿತ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಓಂ ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ತದ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸ ಯೋಗಾದ್ಯತಯಃ ಶುದ್ಧಸತ್ವಾಃ ತೇ ಬ್ರಹ್ಮಲೋಕೆ ತ್ವರಾಂತಕಾಲೇ ಪರಾಮೃತಾಃ ಪರಿಮುಚ್ಯಂತಿ ಸರ್ವೇ. ದಕ್ರಂ ಹಿ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪರಮತ್ಯ ಸದ್ಭುಸ್ತಂ ತತ್ರಾಪಿ ದಕ್ರಂ ಗಹನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇನಸ್ಯ ಯಃ ಪರಃ ಸ ಮಹೇಶ್ವರಃ.
ಕಾಷಾಯವಸ್ತ್ರ
ಕಾಷಾಯವಸ್ತ್ರದ್ಯುತಯಂ ಮಂಗಲಂ ಚಾರುಶೋಭನಂ ತ್ರೈಲೋಕ್ಯವ್ಯಾಪ್ತದೀಘಾಯುಗ್ಮಮಾಚ್ಛಾದನಂ ದದೆ. ಹಿರಣ್ಯಗರ್ಭಃ ಸಮವರ್ತತಾಗ್ರೇ ಭೂತಸ್ಯ ಜಾತಃ ಪತಿರೇಕಾಸೀತ್. ಸದಾ ದಾರುಪೃಥಿವೀಂ ದ್ಯಾಮುತೆ ಮಾಂ ಕಸ್ಮೈ ದೇವಾಯ ಹವಿಷಾ ವಿಧೇಮ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಖಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ಸುರಾಸುರಶಿರೋರತ್ನ ವಿರಾಜಿತ ಪದಾಂಬುಜ ಸವಿಲಾಸೇ ಪದನ್ಯಸ್ತೋ ಪಾದುಕೆ ತೇ ಸಮರ್ಪಯೇ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪ.
ಪುಣ್ಯಾಯ ಪುಣ್ಯಕಾರ್ಯ ಮಹಾಪುಣ್ಯ ಶುಭ ತಿಥೌ ಧರ್ಮ ಅರ್ಥ ಕಾಮ ಮೋಕ್ಷ ಎಂದು ಮಾಡ್ಕೊಳ್ಳಿ. ನಮಃ. ಪರ್ಯಾಪ್ತ್ಯಾಮನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಹದ್ಭವತಿ ಸರ್ವಸ್ಯಾತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾದೋಸ್ವರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ಮಾಯಾಮಾರ್ಗವಿದೂರಾಯ ಶ್ರೀವಿದ್ಯಾದಾಯಕಾಯ ಚ ಮೋಕ್ಷವಿದ್ಯಾಪ್ರಪೂರ್ಣಾಯ ಮಂತ್ರಪುಷ್ಪಂ ನಿವೇದಯೇತ್. ದೇವರಿಗೆ ಸುವರ್ಣದಂಡ ಸಂಯುಕ್ತಂ ಮುಕ್ತಾಜಾಲವಿರಾಜಿತಂ ಕಲಶೈಃ ಪಂಚಭಿರ್ಯುಕ್ತಂ ಛತ್ರಂ ತೇದ್ಯ ಸಮರ್ಪಯೇತ್. ಓಂ ಸ್ವಸ್ತಿ. ಛತ್ರಸೇವಾಂ ಸಮರ್ಪಯಾಮಿ. ಮತ್ತೆರಡು ಜನ ಬನ್ನಿ. ದೇವರಿಗೆ ಬಿಸಿ. ಶರದಿಂದು ಸಮಾಕಾರಂ ವಿಲಸನ್ಮಣಿಮೌಕ್ತಿಕಂ ಚಾಮರಂ ಚಾರ್ಪಯಿಷ್ಯಾಮಿ ಪ್ರೀತ್ಯಾ ಸ್ವೀಕುರು ಜ್ಞಾನದ. ಓಂ ಸ್ವಸ್ತಿ. ಚಾಮರ ಸೇವಾಂ ಸಮರ್ಪಯಾಮಿ. ಮತ್ತೆರಡು ಜನ ಬನ್ನಿ. ದೇವದೇವೋತ್ತಮ ದೇವತಾ ಸಾರ್ವಭೌಮ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ ಪುರಾಣ ಪುರುಷೋತ್ತಮ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ವ್ಯಜನ ಪ್ರಿಯಾ ವ್ಯಜನ ಸೇವಾಂ ಅವಧಾರಯ. ಶತಪತ್ರಾನ್ವಿತೇನೇಕಾ ದಿವ್ಯದಂಡಯುತೇನ ಚ ವೀಜಯಿಷ್ಯಾಮ್ಯಹಂ ಮನ್ನಂ ವ್ಯಜನೇನ ಪುನಃ ಪುನಃ. ಓಂ ಸ್ವಸ್ತಿ. ವ್ಯಜನ ಸೇವಾಂ ಸಮರ್ಪಯಾಮಿ. ದೇವದೇವೋತ್ತಮ ದೇವತಾ ಸಾರ್ವಭೌಮ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ ಪುರಾಣ ಪುರುಷೋತ್ತಮ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್. ಮಾರ್ತಾಂಡಮಂಡಲಾಕಾರಂ ದರ್ಪಣಂಚ ಮನೋಜ್ವಲಂ ವದನೇಂದು ವಿಲೋಕಾಯ ಮುಕುರಂ ತ್ರಿಗೃಕ್ಷಿತಾಂ. ಓಂ ಸ್ವಸ್ತಿ. ದರ್ಪಣ ಸೇವಾಂ ಸಮರ್ಪಯಾಮಿ.
ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಕರುಣಿಸಯ್ಯ ದೀನಬಂಧು, ಕರುಣಿಸಯ್ಯ ದೀನಬಂಧು ಜೀವಕೋಟಿಗಾವನೇ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು. ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು.
ಶ್ವೇತಂ ರೂಪಂ ತಥಾ क्रन्दनं पद्मलोकादि सर्वं यहं
ಕೊಡಿ ಇಲ್ಲಿಗೆ ವಸ್ತ್ರ ಇಲ್ಲಿಗೆ. ಆಯ್ತಾ? ಯಾರು ಬಾಕಿ? ಯಾರು ಬಾಕಿ? ಯಾರು? ಬನ್ನಯ್ಯ. ಜಿಮ್ಮಿಗೆ ನೋಡಿ, ಬನ್ನಿ ಬನ್ನಿ ಮಕ್ಕಳು ಬನ್ನಿ. ಹೋಗಿ ಒಬ್ಬಳೇ ಎದುರು ಹೋಗಿ.
ಆಗದಿದ್ದವರಿಗೆ ಕೊಡ, ಆಗದಿದ್ದವರಿಗೆ ಕೊಡು. ಇದಕ್ಕೆ ದಿಂಬಿಗೆ ಆ, ಇನ್ನೊಬ್ಳು ಯಾರು?
ಮಗ ನೀನು ಹೋಗು.
ಆರಾಧಿಕ್ಯ ಸೇವಾಂ ಅವಧಾರಯ. ಶಂಖ ಜಾಗ್ರತೆ ಜಾಗ್ರತೆ ಕಳೆ ನೆನಪಿನಿಂದ ಮಣೆ ಮೇಲೆ ಕೆಳಗೆ ಬೀಳಾಗ ನೋಡಿ, ತಗೊಳ್ಳಿ, ಶಬ್ದ ಮಾಡಿ ಬೇಡ. ಆವೇದ್ಯ ಆಯಸ್ತೇಜೋ ದದಾತಿ. ಸದ್ಗುರವೇ ನಮಃ. ಆರಾಧಿಕ್ಯ ಸೇವಾ ಸಮರ್ಪಯಾಮಿ. ನೋಡಿ, ಎಪ್ಪತ್ತೈದು ವರ್ಷದ ಇತಿಹಾಸ ದೀಪ ಮುತ್ತಿನ ಆರತಿಲಿ ಆರತಿ ಮಾಡಿದ್ದೀವಿ. ಆರತಿ ತಗೊಂಡು ಎಲ್ಲ ನಿಂತರಿಂದ ಆರತಿ ತಗೊಂಡು ಮೂರು ಪ್ರದಕ್ಷಿಣೆ ಮಾಡಿ ನಮಸ್ಕಾರ. ಪ್ರಸನ್ನ ಪೂಜಾಂ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯಂ ಕರಿಷ್ಯೆ. ಹರೇ ರಾಮ. ಎಲ್ಲ ಮೌನ ಕೂತ್ಕೊಳ್ಳಿ. ಋಣ ರೋಗ ದಾರಿದ್ರ್ಯ ಪಾಪ ಅಪಸ್ಮಾರ ಮೃತ್ಯುವಃ ಭಯ ನಿತ್ಯಾಯ ನಿತ್ಯ ಶುದ್ಧಾಯ ನಿತ್ಯಬೋಧಪ್ರದಾಯ ಚ ನಿತ್ಯಾನಂದಾಯ ಪೂರ್ಣಾಯ ನಮೋ ಅಜ್ಞಾನಭೇದಿನೇ ಸರ್ವತಂತ್ರ ಸ್ವತಂತ್ರಾಯ ಸರ್ವಾನುಗ್ರಹಕಾರಿಣೆ ನಮೋಸ್ತು ಗುರವೇ ತುಭ್ಯಂ ಸರ್ವಲೋಕಹಿತಾಯ ಚ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಗೋಕರ್ಣಮಂಡಲಾಧೀಶ ಶಂಕರೋ ವಿಶ್ವದೇಶಿಕಃ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಅಡಿದಾವರಿಗೂ ಶ್ರೀ ಸಂಸ್ಥಾನದವರ ಮಹತ್ಸಂಕಲ್ಪದಂತೆ ಎಲ್ಲ ಯತೀಶ್ವರರ ಸನ್ನಿಧಿಯನ್ನು ಹೊತ್ತು ಬಂದಿರತಕ್ಕಂತಹ ಸ್ವರ್ಣಪಾದುಕೆಯ ಅಡಿದಾವರುಗಳಿಗೂ ಕ್ಷೇತ್ರಾಧೀಶ್ವರನಾದ ಸಪರಿವಾರ ಕಾಮೇಶ್ವರನ ಸನ್ನಿಧಾನಕ್ಕೂ ನಮಸ್ಕರಿಸಿ ಕರ್ತವ್ಯವಾಗಿ ಒಂದೆರಡು ಮಾತು.
ಶ್ರೀ ಸಂಸ್ಥಾನ ಯಾವುದೇ ಕಾರ್ಯವನ್ನು ಮಾಡಿದರೂ ಅದು ಅರ್ಥಪೂರ್ಣವಾಗಿರ್ತದೆ ಅನ್ನೋದು ನಮಗೆಲ್ಲರಿಗೂ ಸಹ ತಿಳಿದಿರತಕ್ಕಂತಹ ವಿಷಯ. ಅಂತೆಯೇ ಈಗೊಂದು ಕೈಗೊಂಡಿರುವ ಕಾರ್ಯ ಅದು ವಿದ್ಯಾ ಕಾರ್ಯ. ಸ್ವಾಭಾವಿಕವಾಗಿ ಒಂದು ಶಿಕ್ಷಣ ಸಂಸ್ಥೆ ಅಂತಾಗುವಾಗ ನಮಗೆಲ್ಲರಿಗೂ ಸಹ ನಾವು ಯಾವ ಶಿಕ್ಷಣ ಸಂಸ್ಥೆಯನ್ನು ನೋಡಿದ್ದೇವೆಯೋ ಅನುಭವಿಸಿದ್ದೇವೆಯೋ ಅದರಂತೆ ಇದೊಂದು ಅನ್ನೋದು ಸ್ವಾಭಾವಿಕ. ಹಾಗೊಂದು ಹತ್ತರೊಂದಿಗೆ ಹನ್ನೊಂದಾಗೋದಾದರೆ ಗುರುಗಳು ಮಾಡಬೇಕಾದ ಕೆಲಸ ಇಲ್ಲ. ಆದರೂ ಗುರುಗಳು ಒಂದು ವಿದ್ಯಾ ಕಾರ್ಯವನ್ನು ಆರಂಭ ಮಾಡಿ ಅದಕ್ಕೆ ಬೇಕಾಗಿ ಒಂದು ಸಂಚಾರದ ವ್ಯವಸ್ಥೆಯನ್ನು ಸಹ ಸಿದ್ಧ ಮಾಡಿದ್ದಾರೆ ಅಂತಾಗುವಾಗ ಅದರಲ್ಲಿ ಇನ್ನೇನೋ ಇರಬೇಕು ಅನ್ನೋದು ಸ್ವಾಭಾವಿಕ. ಯಜಮಾನರು ಮುಂದಾಗಿ ಈ ದೇವಸ್ಥಾನದಲ್ಲಿ ನಡೆದಿದೆ ನೋಡಿ. ನಾನು ಎಷ್ಟೋ ಸರ್ತಿ ನೋಡಿದ್ದೇನೆ, ಈ ಸಂಚಾರ ಅನ್ನೋದು ಗುರುವಿನ ಇಚ್ಛೆಯಂತೆ ನಡೆಯುವುದೇ ಹೊರತು ಕೆಲವು ಸರ್ತಿ ನಮ್ಮ ಇಚ್ಛೆ ಏನೂ ಇಲ್ಲ. ಕಾಮೇಶ್ವರನ ಸನ್ನಿಧಿಯಲ್ಲಿ ಎಲ್ಲ ಭಕ್ತಾದಿಗಳು ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಈ ಕುಲಗುರು ಪೀಠದ ಎಲ್ಲ ಅವಿಚ್ಛಿನ್ನ ಗುರು ಪರಂಪರೆಯ ಸನ್ನಿಧಿಯ ಸ್ವರ್ಣಪಾದುಕಾ ಸನ್ನಿಧಿ ಬಂದು ಆ ಸೇವೆಯನ್ನು ಯಥಾಮತಿಯಾಗಿ ಸೇವೆ ಸಲ್ಲಿಸಿದ್ದೇವೆ. ಅಂತೆಯೇ ಕಾಮೇಶ್ವರನ ಸನ್ನಿಧಿಯಲ್ಲಿಯೂ ಸಹ ಸೇವೆಗಳನ್ನು ಸಲ್ಲಿಸಿದ್ದೇವೆ. ನಾವು ಮಾಡಿರ್ತಕ್ಕಂಥ ಕಿಂಚಿತ್ತಾದ ಸೇವೆಯನ್ನು ಸ್ವೀಕರಿಸಿ ಯಾವ ಲೋಕ ಕಲ್ಯಾಣ ಆಗಬೇಕಾಗಿದ್ದಿದೆಯೋ, ಎಲ್ಲ ಜೀವಿಗಳ ಉದ್ಧಾರಕ್ಕೆ ಬೇಕಾಗುವಂತೆ ಅನುಗ್ರಹ ಆಗಬೇಕಾಗಿದ್ದಿದೆಯೋ ಅವೆಲ್ಲವನ್ನೂ ಸಹ ಅನುಗ್ರಹಿಸಬೇಕು. ಯಾವ ಯಾವ ಸತ್ಕಾಮನೆಗಳನ್ನು ಭಕ್ತಾದಿಗಳು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೋ, ಶ್ರದ್ಧಾಂಕಾಮಸ್ಯ ಮಾತ್ರ ಎಂಬಂತೆ ಶ್ರದ್ಧೆಯಿಂದ ಮಾಡಿದ ಎಲ್ಲ ಪ್ರಾರ್ಥನೆಗಳನ್ನು, ಸತ್ಸಂಕಲ್ಪಗಳನ್ನು ಕಾಮೇಶ್ವರ ಇಚ್ಛಿಸಿದ ಫಲವನ್ನು ಇರತಕ್ಕಂತಹ ದೇವನಾದ ನೀನು ಸದಾ ಅನುಗ್ರಹಿಸಿ ನಮ್ಮನ್ನು ರಕ್ಷಿಸಬೇಕಾಗಿ ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹರೇ.
ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಅಲ್ಲೇ ಉಂಟು, ಹಾಕೊಳ್ಳಿ.
ಪಾಣಿಭ್ಯಾಂ ಮಣಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ಧ್ಯಾಯೇತ್ ಪರಾಂ ಅಂಬಿಕಾಂ. ಸೀತಾಕಾಂತ ಹರೇ ರಾಮ ಹರೇ ರಾಮ.
ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಹರ ನಮಃ ಪಾರ್ವತಿ ಪತಯ.
ಹರ ಹರ ಮಹಾದೇವ.
ತುಷಾರಹಾರಧವಲ ಯಾ ಶುಭ್ರವಸ್ತ್ರಾನ್ವಿತ ಯಾ ವೀರಮರದಂಡವಂದಿತಕರ ಯಾ ಶ್ರೇಷ್ಠ ಪದ್ಮಾಸನ ಯಾ ಬ್ರಹ್ಮಾಂಶ ಶಂಕರ ಪ್ರಭೃತಿ ದೇವೈಃ ಸದಾ ಪೂಜಿತ ಯಾ ಮಾಂ ಪಾತು ಸರಸ್ವತಿ ಭಗವತಿ ವಿಶ್ವೇಶ್ವರಾದ್ಯಾಪಹ.
ಹರ ನಮಃ ಪಾರ್ವತಿ ಪತಯೇ.